ನಮಸ್ಕಾರ ಕರುನಾಡ ಜನತೆಗೆ ಆಕರ್ಷಕ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಭಾರತ ದೇಶದ ಪ್ರಧಾನಮಂತ್ರಿಗಳ ಲಿಸ್ಟ್ ಬಗ್ಗೆ ತಿಳಿದುಕೊಳ್ಳೋಣ ಮತ್ತು ಆಕರ್ಷಕ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅನ್ನುತ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೆಯ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು 1947ರಿಂದ 1964, 16 ವರ್ಷ 286 ದಿನಗಳವರೆಗೆ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ ಜವಾಹರ್ಲಾಲ್ ನೆಹರು. ಗುಲ್ಜಾರಿಲಾಲ್ ನಂದಾ 1964ರಿಂದ 1964, ಇವರು 13 ದಿನಗಳವರೆಗೆ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ 1964ರಿಂದ 1966, 1 ವರ್ಷ 216 ದಿನಗಳವರೆಗೆ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಗುಲ್ಜಾರಿಲಾಲ್ ನಂದಾ 1966ರಿಂದ 1966, 13 ದಿನಗಳವರೆಗೆ ಪ್ರಧಾನಮಂತ್ರಿ ಆಗಿದ್ದರು. ಇಂದಿರಾ ಗಾಂಧಿ 1966ರಿಂದ 1977, 11 ವರ್ಷ 59 ದಿನಗಳವರೆಗೆ ಪ್ರಧಾನಮಂತ್ರಿಯಾಗಿದ್ದರು ಇಂದಿರಾ ಗಾಂಧಿ. ಮೊರಾರ್ಜಿ ದೇಸಾಯಿ 1977ರಿಂದ 1979, 2 ವರ್ಷ 126 ದಿನಗಳವರೆಗೆ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದರು ಮೊರಾರ್ಜಿ ದೇಸಾಯಿ ಅವರು. ಚರಣ್ ಸಿಂಗ್ 1979ರಿಂದ 1980, 170 ದಿನಗಳವರೆಗೆ ಪ್ರಧಾನಮಂತ್ರಿ ಆಗಿದ್ದರು. ಇಂದಿರಾ ಗಾಂಧಿ 1980ರಿಂದ 1984, 4 ವರ್ಷ 291 ದಿನಗಳವರೆಗೆ ಪ್ರಧಾನಮಂತ್ರಿಯಾಗಿದ್ದರು ಇಂದಿರಾ ಗಾಂಧಿ. ರಾಜೀವ್ ಗಾಂಧಿ 1984ರಿಂದ 1989, 5 ವರ್ಷ 32 ದಿನಗಳವರೆಗೆ ಪ್ರಧಾನಮಂತ್ರಿಯಾಗಿದ್ದರು ರಾಜೀವ್ ಗಾಂಧಿ. ವಿ.ಪಿ. ಸಿಂಗ್ 1989ರಿಂದ 1990, 343 ದಿನಗಳವರೆಗೆ ಪ್ರಧಾನಮಂತ್ರಿಯಾಗಿದ್ದರು ವಿ.ಪಿ. ಸಿಂಗ್. ಚಂದ್ರಶೇಖರ್ 1990ರಿಂದ 1991, 223 ದಿನಗಳವರೆಗೆ ಪ್ರಧಾನಮಂತ್ರಿಯಾಗಿದ್ದರು. ವಿ.ಪಿ. ನರಸಿಂಹರಾವ್ 1991ರಿಂದ 1996, 4 ವರ್ಷ 330 ದಿನಗಳವರೆಗೆ ಪ್ರಧಾನಮಂತ್ರಿ. ಅಟಲ್ ಬಿಹಾರಿ ವಾಜಪೇಯಿ 1996ರಿಂದ 1996, 16 ದಿನಗಳವರೆಗೆ ಪ್ರಧಾನಮಂತ್ರಿಯಾಗಿದ್ದರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಎಚ್.ಡಿ. ದೇವೇಗೌಡ 1996ರಿಂದ 1997, 324 ದಿನಗಳವರೆಗೆ ಪ್ರಧಾನಮಂತ್ರಿಯಾಗಿದ್ದರು ಎಚ್.ಡಿ. ದೇವೇಗೌಡ.
ಇಂದರ್ ಕುಮಾರ್ ಗುಜ್ರಾಲ್ 1997ರಿಂದ 1998, 322 ದಿನಗಳವರೆಗೆ ಪ್ರಧಾನಮಂತ್ರಿಯಾಗಿದ್ದರು. ಅಟಲ್ ಬಿಹಾರಿ ವಾಜಪೇಯಿ 1998ರಿಂದ 2004, 6 ವರ್ಷ 64 ದಿನಗಳವರೆಗೆ ಪ್ರಧಾನಮಂತ್ರಿಯಾಗಿದ್ದರು. ಮನಮೋಹನ್ ಸಿಂಗ್ 2004ರಿಂದ 2014, 10 ವರ್ಷ 4 ದಿನಗಳು ಮನಮೋಹನ್ ಸಿಂಗ್. narendramodi 26 ಮೇ 2014 ಅಧಿಕಾರ ಇಂದುವರೆಗೂ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸುತ್ತಾರೆ narendramodi. ಇವತ್ತಿನ ವಿಡಿಯೋದಲ್ಲಿ ಭಾರತ ದೇಶದ ಪ್ರಧಾನಮಂತ್ರಿಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ ಮತ್ತು 2024ರ ನಿಮ್ಮ ಪ್ರಕಾರ ಪ್ರಧಾನಿ ಯಾರಾಗಬಹುದೆಂದು ಕಮೆಂಟ್ ಮಾಡಿ ಮತ್ತು ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.